ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? Welcome back to my new blog. Blog ಬಂದು ಶನಿವಾರ ಬ್ಲಾಗ್ ಇದು. ಏನಂದರೆ ಸ್ವಲ್ಪ ಲೇಟ್ ಆಯಿತು ಬ್ಲಾಗ್ ಅಪ್ಲೋಡ್ ಮಾಡೋದು. I am sorry for that. ಇದು ಬಂದು ಶನಿವಾರದ್ದು ಬ್ಲಾಗ್. ಶನಿವಾರ ಬ್ಯಾಂಗ್ಳೂರಲ್ಲಿ ಗಾಣಿಗರ ಸಮುದಾಯದಿಂದ Function ಇತ್ತು. Function ಏನಪ್ಪ,
ಶ್ರೀ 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 ಪೂರ್ಣಾನಂದಪುರಿ ಗುರುಜಿಯವರು ಬಂದು ತೈಲೇಶ್ವರ ಮಠದಿಂದ ಅವರು ಟೂ ಇಯರ್ಸ್ ಕಂಪ್ಲೀಟ್ ಆಗೈತೆ. ಅವರು ಬಂದು ನಮ್ಮ ಗಾಣಿಗ ಸಮುದಾಯದವರು. ಸೊ ಹಾಗಾಗಿ ಈ Function ಇದ್ದಿದ್ದು ಗಾಣಿಗರ ಹಬ್ಬ ಅಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ. ಸೊ ಇದಕ್ಕೆಲ್ಲ ತುಂಬ ಜನ ಗೆಸ್ಟ್ಗಳು ಬಂದಿದ್ದರು.
ಅಲ್ಲಿ Function ನಡೀತು.
ತುಂಬ ಚೆನ್ನಾಗಿ Function ಆಯಿತು.
ಮತ್ತು ಅವ್ರದ್ದು ಒಂದು ಬುಕ್ ಏನು ಇನಾಗ್ರೇಟ್ ಮಾಡಿದ್ರು.
ಗೆಸ್ಟ್ಗಳು ಯಾರಪ್ಪ ಅಂದರೆ ದಿನೇಶ್ ಗುಂಡೂರಾವ್ ಅವರು, ಹೆಲ್ತ್ ಮಿನಿಸ್ಟರ್, ಎಚ್ ಕೆ ಪಾಟೀಲ್ ಕಾನೂನು ಮಂತ್ರಿ, ಮತ್ತು ಸುದರ್ಶನ್ ಅಂದ್ಬಿಟ್ಟು ವಿಧಾನಸೌಧ ಪರಿಷತ್ ಸದಸ್ಯರವರು, ಅವರು ಕೂಡ ನಮ್ಮ ಗಾಣಿಗರೇ.
ಸೊ ಅಲ್ಲಿ ತುಂಬ ಜನ ಏನಂದರೆ ಗೆಸ್ಟ್ಗಳೆಲ್ಲ ಬಂದಿದ್ದರು. ಸೊ ಗೆಸ್ಟ್ಗಳು ಯಾರಪ್ಪ ಅಂತ ಅಂದರೆ ದಿನೇಶ್ ಗುಂಡು.
ಆ್ಯಂಡ್ ವಾಸಂತಿ ಅಮರ್ ಅಂದ್ಬಿಟ್ಟು ಅವರು I A S officer. ಅಂದರೆ ನಮ್ಮ ಗಾಣಿಗ ಸಮುದಾಯದಲ್ಲಿ ಅವರು first lady I A S officer. So ಅವ್ರು ಕೂಡ ಬಂದಿದ್ದರು. ಅದ್ರ ಇನ್ನೂ ತುಂಬ ಜನ ಗೆಸ್ಟ್ಗಳು ಬಂದಿದ್ದರು. ಸೊ ಇವ್ರು ಬಂದು ಮೇನ್ ಗೆಸ್ಟ್ಗಳು. ಮತ್ತು ತುಂಬ ಗೆಸ್ಟ್ಗಳು ಬಂದಿದ್ರು. ಅವ್ರ ಹೆಸರು ಅಷ್ಟು ಗೊತ್ತಿಲ್ಲ, ಯಾಕೆಂದರೆ ಅಷ್ಟು ತುಂಬ ಜನ ಇದ್ದರು ಗೆಸ್ಟ್ಗಳು. ಸೊ ಹಾಗಾಗಿ ಇಲ್ಲಿ ಇದ್ದಾರಲ್ಲ ರೆಡ್ ಕಲರ್ ಸ್ಯಾರಿ, ಅವರು ನಾನು ಹೇಳಿದ್ದು ವಸಂತಿ ಅಮರ್ ಅಂದ್ಬಿಟ್ಟು, ಅವರೇ I A S officer. ಅವ್ರ ಪಕ್ಕ ಇರೋರು ಗುಂಡೂರಾವ್ ಅವರು. ಸೊ ಆ್ಯಂಡ್ ಅವರು ಬಂದು ಗುರೂಜಿಯವರು. ಇದು ಬಂದು ಗಾಣ, ನಮ್ಮ ಗಾಣಿಗರ ಸಿಂಬಲ್ ಅಂತಲೇ ಹೇಳ್ಬೋದು ಗಾಣನ. ಮತ್ತು ಇದರಲ್ಲಿ ಏನಂದರೆ ಜೋಡೆತ್ತು ಗಾಣ ಮತ್ತು ಒಂಟಿ ಎತ್ತು ಗಾಣ ಅಂತಲೂ ಬರುತ್ತೆ. ಅಂದರೆ ಅದು ನಮ್ಮ ಕ್ಯಾಟಗರಿಲಿ ಡಿವೈಡ್ ಆಗಿರುವಂಥದ್ದು. ಸೊ ಏನೇ ಡಿವೈಡ್ ಆದರೂ ಒಂದು ಸಮುದಾಯ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಸೇರಲೇಬೇಕಾಗುತ್ತೆ ಆ್ಯಂಡ್ ಒಟ್ಟಿಗೆ ಇದ್ದಾರೆ ಕೂಡ. ಪ್ರೋಗ್ರಾಮ್ ಸ್ಟಾರ್ಟಿಂಗಲ್ಲಿ ಬಂದು ಸ್ವಾಗತ ಭಾಷಣದಿಂದ ಸ್ಟಾರ್ಟ್ ಆಯಿತು. ಇದು ಬಂದು ಸ್ವಾಗತ ಮಾಡ್ತಿರುವಂಥದ್ದು ಗೆಸ್ಟ್ಗಳೆಲ್ಲ. ಸೊ welcome ಮಾಡ್ತಾ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಿದ್ದಾರೆ ಇವರು. ಫಸ್ಟು ದಿನೇಶ್ ಗುಂಡೂರಾವ್ ಅವರು, ಅವ್ರ ಪಕ್ಕ ಇರೋದು ನಾನು ಹೇಳಿದ್ನಲ್ಲ ವಾಸಂತಿ ಅಮರ್ ಅಂದ್ಬಿಟ್ಟು ಅವರು. ಸೊ ಅವರು ಎಲ್ಲರೂ ಸೇರಿ ಮಂತ್ರಿಗಳನ್ನ welcome ಮಾಡ್ತಾ ಇರೋವಂಥದ್ದು. ಅದಾದಮೇಲೆ ಲೇಡೀಸ್ ಎಲ್ಲ ಸೇರಿ ವಾಸಂತಿ ಅಮರ್ ಅವ್ರನ್ನ welcome ಮಾಡ್ತಿರೋಂಥದ್ದು. ಸೊ welcome ಮಾಡಿ Function ಸ್ಟಾರ್ಟ್ ಮಾಡಾದಮೇಲೆ ಫ ಏನು ಸನ್ಮಾನ ಎಲ್ಲ ಕೂಡ ಇತ್ತು. ಅದು ಆಮೇಲೆ ಸನ್ಮಾನ ಇದ್ದಿದ್ದು, ಲಾಸ್ಟಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆದಮೇಲೆ ಸನ್ಮಾನ ಇದ್ದಿದ್ದು. ಸೊ ಇದಾದಮೇಲೆ ಇದು ಬಂದು ಎಚ್ ಕೆ ಪಾಟೀಲ್ ಅವರು. ಸೊ ಹೀಗೆ ಎಲ್ಲರಿಗೂ ಏನು ಸ್ವಾಗತನೂ ಮಾಡಿ ಅದಾದಮೇಲೆ ಸನ್ಮಾನ ಕೂಡ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಸೊ ಸನ್ಮಾನ ಎಲ್ಲ ಆದಮೇಲೆ ದೀಪಾರಾಧನೆ, ದೀಪ ಬೆಳಗೋ ಮುಖಾಂತರ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪ್ರೋಗ್ರಾಮ್ ಸ್ಟಾರ್ಟ್ ಆದಮೇಲೆ ಆ್ಯಸ್ ಯೂಶ್ವಲ್ ಭಾಷಣಗಳೆಲ್ಲ ಇತ್ತು. ಸೊ ಭಾಷಣಗಳೆಲ್ಲ ಮುಗಿದ ಮೇಲೆ ಇನ್ನೊಂದು ಈ ಈ ಪ್ರೋಗ್ರಾಮಲ್ಲಿ ಇಂಟ್ರೆಸ್ಟಿಂಗ್ ಏನಪ್ಪ ಅಂತಂದರೆ ಕೆಲವು ಬುಕ್ಕು ಬಿಡುಗಡೆ ಆಯಿತು. ಆ ಮೂರು ಬುಕ್ ಅಂತ ಹೇಳಿದ್ರು. ಅದು ಬಂದು ಅಂತ ಹೇಳಿದ್ರು. ಅದನ್ನು ಮುಂದೆ ಹೇಳ್ತೀನಿ. ಈಗ ಎಲ್ಲರೂ ಸೇರಿ ದೀಪಾರಾಧನೆ ಮುಖಾಂತರ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಮೊದಲನೇದಲ್ಲಿ ಅಂದರೆ ಮಧ್ಯದಲ್ಲಿ ಇರೋರು ಗುರೂಜಿಯವರು. ಸೊ ಇವರು ಬಂದು ನಮ್ಮ ಗಾಣಿಗರ ಸಮುದಾಯದ ಅವರು ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ. ಆ್ಯಂಡ್ ಅದು ನಮ್ಮ ಹೆಮ್ಮೆ ಕೂಡ. ಅಂದರೆ ಗೆಸ್ಟ್ಗಳು ಎಲ್ಲ ಸೇರಿ ದೀಪಾರಾಧನೆ ಮಾಡ್ತಾಯಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಗೆಸ್ಟ್ಗಳು. ನಾನು ಹೇಳಿದೆ, ನಾನು ಹೇಳಿದ್ದು ಎರಡು ಮೂರ್ನಾಲ್ಕು ಜನದ ಹೆಸರುಗಳು ಮಾತ್ರ ಮೇನ್ ಗೆಸ್ಟ್. ಸೊ ಅಲ್ಲಿರೋರೆಲ್ಲ ಗೆಸ್ಟ್ಗಳು ಮತ್ತು ಅಧ್ಯಕ್ಷರು ಮತ್ತು ಗಳು ಎಲ್ಲ ಸ್ಟೇಜ್ ಮೇಲಿರುವಂಥದ್ದು. ಇನ್ನೊಂದೇನಪ್ಪ ಅಂದರೆ, ನಾನು ಗಾಣಿಗರು ಅಂದರೆ ನಮ್ಮ ಒಂದು ಊರಲ್ಲಿ ಅಂತಂದರೆ ಎರಡು ಸಾವಿರ ಮೂರು ಸಾವಿರ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಂದು ಐದು ಸಾವಿರ ಜನ ಅಂತ ಅನ್ಬೋದು. ಬಟ್ ಇಲ್ಲಿ ಒಂದು ಸಮುದಾಯ ಅಂತ ಇದ್ದಾಗ ಎಷ್ಟು ಜನ ಇದ್ದರು ಅಂದರೆ ಒಂಥರ ಸಾಗರ ಥರನೇ ಇದ್ದರು, ತುಂಬ ಜನ ಇದ್ದರು. ಸೊ ಕೌಂಟಬಲೇ ಸಿಗೋದೇ ಕಷ್ಟ ಅನಿಸುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ Function ಕೂಡ ತುಂಬ ಅಂದರೆ ತುಂಬ ನೀಟಾಗಿ ಅರೇಂಜ್ ಆಗಿತ್ತು. ಅಂದರೆ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕ್ ಎಲ್ಲ ಕಡೆಯೂ ನಮ್ಮ ಗಾಣಿಗರ ಸಂಘ ಅಂತ ಇದ್ದೇ ಇರುತ್ತೆ. ಸೊ ಎಲ್ಲ ಕಡೆ ಸಂಘದಿಂದನೂ ಕೂಡ ಜನಗಳನ್ನ ಕರ್ಕೊಂಡು ಬಂದಿದ್ದರು. ಅಂದರೆ ಒಂದು ಬಸ್ಸು, ಎರಡು ಬಸ್ಸು, ಅಲ್ಲಿ ಎಷ್ಟು ಜನ ಆಗ್ತಾರೆ ಸಂಘದಿಂದ ಕರ್ಕೊಂಡು ಬಂದಿದ್ದು. ನಮ್ಮ ಹಾಸನಲ್ಲಿ ಬಂದು ಎರಡು ಜನ, ಎರಡು ಬಸ್ ಜನ ಹೋಗಿದ್ರು. ಆ್ಯಂಡ್ ಚನ್ನಪಟ್ಟಣದಲ್ಲೂ ಸಹ ಎರಡು ಬಸ್ ಜನ ಹೋಗಿದ್ರು ಅಂತ ಕೇಳ್ಪಟ್ಟೆ. ಸೊ ಹಾಗಾಗಿ ಎಲ್ ಎಲ್ಲ ಕಡೆಯಿಂದನೂ ಜನ ಸೇರಿದರು. ನಾನು ಹೇಳ್ದಾಗೆ ಬುಕ್ಸ್ ರಿಲೀಸ್ ಆಗ್ತಿದೆ ಅಂತ ಅಂದಲ್ಲ, ಇದು ಬಂದು ಗಾಣಿಗರ ಸೂರ್ಯ ಅಂದ್ಬಿಟ್ಟು ಭೈರಪ್ಪ ಅವರು ಬರೆದಿರುವಂಥ ಬುಕ್ಸ್ ಇದು. ಗಾಣಿಗ ಸೂರ್ಯ ಅಂದ್ಬಿಟ್ಟು ಗುರೂಜಿ ಇದ್ದಾರಲ್ಲ, ನಾವು ಗುರೂಜಿ ಅವರ ಜೀವ ಚ ಜೀವನ ಚರಿತ್ರೆ ಅಂತಲೇ ಹೇಳ್ಬೋದು. ಸೊ ಈ ಬುಕ್ನ ರಿಲೀಸ್ ಮಾಡಿದ್ರು. ಆ್ಯಂಡ್ ಏನಪ್ಪ ಅಂದರೆ ಇದು ಎಲ್ಲರೂ ಗೆಸ್ಟ್ಗಳೆಲ್ಲ ಸೇರಿ ಈ ಬುಕ್ಸ್ನ ರಿಲೀಸ್ ಮಾಡಿದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರಾದ್ರು ಬುಕ್ಸ್ ಓದೋರು ಇದ್ದರೂ ಕೂಡ ಇದನ್ನು ತೊಗೊಂಡು ಓದಿ. ಇದ್ರ ಜೊತೆಗೇ ಇನ್ನೂ ಎರಡು ಬುಕ್ ರಿಲೀಸ್ ಮಾಡಿದ್ರು. ಏನಪ್ಪ ಅಂತಂದರೆ ವಿಧಾನ ಪರಿಷತ್ತಲ್ಲಿ ಸದನ ಶೂರ ಅಂದ್ಬಿಟ್ಟು ಬಿ ಜೆ ಪುಟ್ಟಸ್ವಾಮಿಯವರು ಬರೆದಿರೋ ಅಂಥದ್ದು. ಆ್ಯಂಡ್ ಇನ್ನೊಂದು ಬುಕ್ ಯಾವುದಂದರೆ ಸ್ಮರಣ ಶೂರ, ಸ್ಮರಣ ಶೂರ ಅಂದ್ಬಿಟ್ಟು ಬುಕ್ಕು. ಸೊ ಇದು ಒಟ್ಟು ಮೂರು ಗ್ರಂಥಗಳನ್ನ ರಿಲೀಸ್ ಮಾಡಿದ್ರು ಆವತ್ತಿನ ದಿನನೇ ಸ್ಟೇಜ್ ಮೇಲೆ. ಸೊ ಎಲ್ಲ ಗೆಸ್ಟ್ಗಳು ಸೇರಿ ರಿಲೀಸ್ ಮಾಡಿದ್ರು. ಆ್ಯಂಡ್ ಇದು ಇದು ಬುಕ್ಸ್ ಬಂದು ಎಲ್ಲ ಕ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ ಅಂತ ಸಹ ಹೇಳಿದ್ರು. ಯಾರು ಬುಕ್ಸ್ ಓದೋ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಟ್ರೈ ಮಾಡಿ, ಓಕೆನಾ. ಇದು ನೋಡಿ ಎಲ್ಲ ಗೆಸ್ಟ್ಗಳು ಸೇರಿ ರಿಲೀಸ್ ಮಾಡ್ತಿರೋವಂಥದ್ದು. ಮೂರು ಪುಸ್ತಕಗಳು, ಮೂರು ಗ್ರಂಥಗಳು ರಿಲೀಸ್ ಆಗ್ತಾ ಇದೆ. ಮತ್ತು ಗಾಣಿಗ ಸೂರ್ಯ ಅಂತ ಹೇಳಿದ್ನಲ್ಲ, ಇದು ಬಂದು ಪ್ರೊಫೆಸರ್ ಭೈರಪ್ಪ ಅವರು ಬರೆದಿರುವಂಥ ಕೃತಿ ಇದು ಗಾಣಿಗ ಸೂರ್ಯ. ಯಾರಾದರೂ ಪ್ರೊಫೆ ಅಂದರೆ ಎಲ್ಲರೂ ಬುಕ್ಸ್ ಅಂತ ಅಂದಮೇಲೆ ಎಲ್ಲರೂ ಫಾಲೋ ಮಾಡ್ತಾ ಇರ್ತಾರೆ ಕೆಲವರು ಆ ಥರನ. ಸೊ ಇನ್ ಕೇಸ್ ಯಾರು ಆ ಥರನ ಫಾಲೋ ಮಾಡೋದಿದ್ದರೆ ಈ ಬುಕ್ಸ್ಗಳನ್ನ ಫಾಲೋ ಮಾಡಿ.
ನೋಡಿ, ಇದು ಬಂದು ನಾವು ಸ್ಟೇಜ್ ಫ್ರಂಟಿಂದಲೇ ಕ ತೆಗೆದಿರುವಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ವಿಡಿಯೋ. ಇದು ಬಂದು ನಮ್ಮ ಗಾಣಿಗರ ಸಮುದಾಯ ಏನಿದೆಯಲ್ಲ ಅದ್ರದ್ದು ಅದನ್ನು ಓರಿಯೆಂಟೆಡ್ ಆಗಿರುವಂಥ ಸಾಂಗ್ ಇದು. ಸಾಂಗ್ ಮತ್ತು ಡ್ಯಾನ್ಸ್ದು ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ರು. ಎಷ್ಟು ಚೆನ್ನಾಗಿ ತೋರಿಸಿದ್ರು ಅಂದರೆ ನಾನು ವಿತ್ ಸಾಂಗೇ ನಿಮಗೆ ಇದನ್ನು ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. ಸೊ
ದೇಶ ದೇಶದಲ್ಲೂ ಎಲ್ಲ ಕಾಲದಲ್ಲೂ ನಾವಿರುವವರು, ಎಲ್ಲಿ ಕತ್ತಲೆಯೋ ಅಲ್ಲಿ ಬೆಳಕಿಡಲು ನಾವು ಬರುವವರು. ಜಗದ ನೆತ್ತಿಯ ತಂಪು ಮಾಡುತ್ತಿರೋ ನಮಗೆ ಎಲ್ಲಿದೆ ಭೇದ? ದೇವ ಮಂದಿರಕ್ಕೂ ಚಿನ್ನದ ಅರಮನೆಗೂ ಸಣ್ಣ ಜೋಪಡಿಗೂ ಬೆಳಕು ತಂದ ಗಾಣಿಗರು ನಾವು, ಗಾಣಿಗರು, ಗಾಣಿಗರು ನಾವು, ಗಾಣಿಗರು.
ಜೈ ಗಾಣಿಗ, ಗಾಣಿಗ, ಜೈ ಗಾಣಿಗ. ದೇಶ ದೇಶದಲ್ಲೂ ಎಲ್ಲ ಕಾಲದಲ್ಲೂ ನಾವಿರುವವರು, ಎಲ್ಲಿ ಕತ್ತಲೆಯು ಅಲ್ಲಿ ಬೆಳಕಿಡಲು ನಾವು ಬರುವವರು.
ಪುರಾಣ ನಮದು, ಪ್ರಮಾಣ ನಮದು, ನಾವು ದುಡಿಮೆಯ ಸಂಕೇತ. ನಮ್ಮ ಹಿರಿಮೆಯ ಮರೆತು ಬಿಟ್ಟರೆ ದೇಶ ಮುಂದಕ್ಕೆ ಹೋದೀತ.
ದೇಶ ಮುಂದಕ್ಕೆ ಹೋದೀತ.
ಶೇಂಗ ಕುಸುಬಿಯ ತೆಂಗು ಸಾಸಿವೆ ಪರಿಶುದ್ಧವಾದ ತೈಲ, ಎಳ್ಳು ರಾಶಿಯಲ್ಲಿ ಒಳ್ಳೆ ಎಣ್ಣೆಯನ್ನು ನೀಡಬಲ್ಲೆವು ನಾವೆಲ್ಲ.
ಉಳಿಯಬೇಕು ಆರೋಗ್ಯ, ಎಲ್ಲ ಬೆಳಕೆ ತೈಲಗಳ ಚೆಲ್ಲೋಣ. ಉಳಿಸಿ ಬೆಳೆಸಿ ನಮ್ಮ ಕಸುಬು, ಎಲ್ಲ ರೋಗ ರುಜಿನವಾಗೆಲ್ಲೋಣ.
ಎತ್ತು ಗಾಣವನ್ನು ಸುದ್ದಿ ಬಂದಾಗ ನಮಗೆ ದಕ್ಕುವುದು ತುತ್ತು. ಆ ಗಾಣ ನಮ್ಮದೆಯ ಪ್ರಾಣ ಎನ್ನುವ ಶ್ರಮಿಕ ವರ್ಗದ ಮಂದಿ ನಾವು ಗಾಣಿಗರು, ನಾವು ಗಾಣಿಗರು.
ಸೊ ನಮ್ಮ ಸ ನೋಡಿದ್ರಲ್ಲ, ಇದು ನಮ್ಮ ಸಮುದಾಯದ ಹಾಡು. ಅಫ್ಕೋರ್ಸ್ ಗೈಸ್, ನಾವು ಗಾಣಿಗರು ಗಾಣಿಗರು ಅಂತ ಹೇಳ್ಕೊಳಕ್ಕೆ ಯಾವುದೇ ಥರ ನಾಚಿಕೆ ಇಲ್ಲ ಆ್ಯಂಡ್ ಬರೋದು ಇಲ್ಲ. ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೇಲಿ ಗಾಣ ಮಾಡೋದು. ಸೊ ಎಣ್ಣೆ ಎಷ್ಟು ಇಂಪಾರ್ಟೆಂಟ್ ಆರೋಗ್ಯಕ್ಕೆ ಅನ್ನೋದು ಇತ್ತೀಚೆಗೆ ಎಲ್ಲರಿಗೂ ಗೊತ್ತಿದೆ ಅಂತ ಅನಿಸುತ್ತೆ. ಸೊ ನಾವು ಪ್ಯಾಕೆಟ್ ಎಣ್ಣೆ ಯೂಸ್ ಮಾಡೋದ್ರಿಂದ ಎಷ್ಟೋ ಹೆಲ್ತಿಗೆ ಎಫೆಕ್ಟ್ ಆಗ್ತಿದೆ ಅನ್ನೋದು ಸಹ ಗೊತ್ತಿದೆ. ಸೊ ಆದಷ್ಟು ಪ್ಯಾಕೆಟ್ ಆಯಿಲ್ನ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆದಷ್ಟು ಗಾಣದ ನೀವೇ ಹೋಗಿ ಗಾಣ ಮಾಡಿಸ್ಕೊಂಡು ಎಣ್ಣೆನ ಯೂಸ್ ಮಾಡಿ, because ಆರೋಗ್ಯ ಎಲ್ಲರಿಗೂ ತುಂಬಾ important. So health is wealth ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Because ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ important. So as a new YouTuber ನನ್ನ ನನಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಇದು ಸೆಂಟ್ರಲ್ಲೇ ಒಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಆ್ಯಂಡ್ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡ್ವಿ ನಾವು ಊರಿಗೆ ಹೊರಟ್ಬೇಕು ಹೊರಟ್ವಿ.
ನಲ್ಲಿ ನಾವು ಒಂದೇ. ತೈಲ ತೆಗೆವ ನಮ್ಮ ಕಸುಬೆ, ನಡೆಸುತ್ತೆ ಲೋಕವನ್ನು ಮುಂದೆ. ಎಷ್ಟೋ ಸಾಧಕರು ನಮ್ಮ ಮನೆಯವರು, ನಮಗೆ ಮೊದಲು ನಮ್ಮ ದೇಶ. ನಮಗೂ ಸಮಬಾಳು, ನಮಗೂ ಸಮಬಾಳು ಬೇಕು ಎನ್ನುವುದೇ ನಮ್ಮ ಘೋಷ. ಗಾಣಿಗರು, ನಾವು ಗಾಣಿಗರು, ಗಾಣಿಗರು, ನಾವು ಗಾಣಿಗರು.
ಜೈ ಗಾಣಿಗ, ಗಾಣಿಗ, ಜೈ ಗಾಣಿಗ.
ದೇಶ ದೇಶದಲ್ಲೂ ಎಲ್ಲ ಕಾಲದಲ್ಲೂ ನಾ ಇರುವವರು, ಎಲ್ಲಿ ಕತ್ತಲೆಯೋ ಅಲ್ಲಿ ಬೆಳಕಿಡಲು ನಾ ಬರುವವರು. ಜಗದ ನೆತ್ತಿಯನೆ ತಂಪು ಮಾಡುತ್ತಿರು ನಮಗೆ ಎಲ್ಲಿದೆ ಭೇದ? ದೇವ ಮಂದಿರಕ್ಕೂ ಚಿನ್ನದ ಅರಮನೆಗೂ ಸುಣ್ಣ ಜೋಪಡಿಗೂ ಬೆಳಕು ತಂದ.
ಸೊ ದಾರಿಲಿ ಹೋಗೋ ಟೈಮಲ್ಲಿ ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಏನಪ್ಪ ಅಂದರೆ ಚಾಮುಂಡೇಶ್ವರಿ ನೋಡ್ಕೊಂಡು ಹೋಗೋಣ ಅಂತ ಅಂತ ಅಂದ್ಕೊಂಡ್ವಿ. ಸೊ ಹೋಗ್ತಾ ದಾರಿಲೇ ಗೌಡಗೆರೆ ಚಾಮುಂಡೇಶ್ವರಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಅಲ್ಲಿ ಲಂಚ್ ಅಂದರೆ ಫಂಕ್ಷನಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೊರಟ್ವಿ. ಹೊರಟ್ಬಿಟ್ಟು ಗೌಡಗೆರೆ ಚಾಮುಂಡೇಶ್ವರಿನ ನೋಡಿಕೊಂಡು ಅಲ್ಲಿಂದ ಅಲ್ಲಿ ಏನಪ್ಪ ಅಂದರೆ ವಿಶೇಷ ಎಲ್ಲರಿಗೂ ಗೊತ್ತಿದೆ, ಕಾಯಿ ಕಟ್ಟೋದು ಅಂದ್ಬಿಟ್ಟು. ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ಅಂದರೆ ಇನ್ ಕೇಸ್ ನಾವು ಫಸ್ಟು ನೋಡಿದ ಗೌಡಗೆರೆಗೂ ಈಗ ನೋಡ್ತಿರೋ ಗೌಡಗೆರೆಗೂ ತುಂಬಾ ಡಿಫ್ರೆನ್ಸ್ ಇದೆ. Because ತುಂಬ ಅಂದರೆ ತುಂಬ ಜನ ಅಲ್ಲಿ ಕಾಯಿ ಕಟ್ಬಿಟ್ಟಿದ್ದಾರೆ ಸುತ್ತ. ಸೊ ಗೌಡಗೆರೆದು ಸ್ವಲ್ಪ ಕಮ್ಮಿ ಫುಟೇಜಸ್ ಇದೆ. ಸೊ because ಅಲ್ಲಿ ಲೈಟ್ ನೈಟ್ ಆಗಿಬಿಟ್ಟಿದೆ. ಈ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಹೋಗಿದೆ ನಾವು ನೈಟ್ ಆಯಿತು. ಸೊ ಹಾಗಾಗಿ ಅಲ್ಲಿ ಗೌಡಗೆರೆಗೆ ರೀಚ್ ಆಗೋದು ಲೇಟ್ ಆಯಿತು. ಸೊ ಗೌಡಗೆರೆಗೆ ಹೋಗಿ ಅಲ್ಲಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಾವು ಪಂಚಮುಖಿ ಆಂಜನೇಯ ಹೋದಾಗ ನಮಗೆ ಫೋಟೋಸ್ ತೆಗಿಲಿಕ್ಕೆ ತುಂಬಾ ಕತ್ತಲಿದ್ರಿಂದ ಅಲ್ಲಿ ನಾವು ಫೋಟೋಸ್ ತೆಗಿಲಿಕ್ಕೆ ಆಗಲಿಲ್ಲ. ಸೊ ಅಲ್ಲಿ ಹಾಗಾಗಿ ಅಲ್ಲೂ ನೈಟ್ ಲಂಚ್ ಮುಗಿಸ್ಕೊಂಡು ಎಲ್ಲ ಊರಿಗೆ ಹೊರ ಊರಿಗೆ ಹೊರಟ್ವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, you.